ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಮ್ಮೂರ ಕಡೆ, ನಮ್ಮ ಹಳ್ಳಿ ಕಡೆ ಸ್ವಲ್ಪ ಮಳೆ ಬಂತು. ಅಂದರೆ ತುಂಬ ಧಾರಾಕಾರವಾಗಿ ಏನು ಮಳೆ ಬರಲಿಲ್ಲ, ಸ್ವಲ್ಪ ಮಳೆ ಬಂತು. ಬಟ್ ಬಿರುಗಾಳಿ ಸ್ವಲ್ಪ ಜಾಸ್ತಿನೇ ಬಂತು. ನಂದಿನ್ನೂ ಗಾಳಿ ತಡೆ ಎಸ್ಟಾಬ್ಲಿಷ್ ಆಗಿಲ್ಲ. ಇದು ನೋಡ್ಬೋದು, ಇದು ಪಕ್ಕದವ್ರ ಜಮೀನಿದು, ಹತ್ತಿ ಹಾಕಿ ಹಾಗೆ ಬಿಟ್ಟಿದ್ದಾರೆ. ಸೊ ನನ್ನ ಗಾಳಿ ತಡೆ ಇನ್ನೂ ಎಸ್ಟಾಬ್ಲಿಷ್ ಆಗಿಲ್ಲ. ಇಲ್ಲಿ ಗ್ಲಿರಿಸೀಡಿಯಾ ನೆಟ್ಟಿದ್ದೀನಿ ನೋಡಿ, ಇಲ್ಲೊಂದು ಗ್ಲಿರಿಸೀಡಿಯಾ, ಇಲ್ಲಿ ಗ್ಲಿರಿಸೀಡಿಯಾ, ಒಂದು ಮೂರು ಮೂರು ನಾಲ್ಕು ನಾಲ್ಕು ಕಡೆ ಗ್ಲಿರಿಸೀಡಿಯಾ ನೆಟ್ಕೊಂಡು ಹೋಗಿದ್ದೀನಿ. ಅದಲ್ಲದೆ ಸ್ವಲ್ಪ ಮರಗಳು ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೋದ ಸತಿ ಮಳೆ ಇರಲಿಲ್ಲ ಅನ್ನೋದ್ರಿಂದ ನಾನು ಈ ಮುಂಗಾರಿಗೆ ನೆಟ್ಕೊಳ್ಳೋಣ ಅಂದ್ಕೊಂಡೆ. ಬಟ್ ಈಗ ಈ ಫಸ್ಟ್ ಲೈನ್ ಬಾಳೆ ಇದೆಯಲ್ಲ, ಇದು ಬಿರುಗಾಳಿಗೆ ತುತ್ತಾಗ್ತಿದೆ. ಇದು ನೋಡ್ಬೋದು, ಆ ಬಾಳೆ ಈ ಬಾಳೆ ಅಂತೂ ಬಿದ್ದೇ ಹೋಗಿದೆ. ಹೇಗೆ ಬೀಳ್ತು ಅಂತ ನಾನು ಯಾವುದು ಡ್ರಿಪ್ ಪೈಪ್ ಇದೆಯಲ್ಲ, ಡ್ರಿಪ್ ಪೈಪ್ನ ನಾನು ಟ್ರೆಂಚಲ್ಲಿ ಬಿಟ್ಟಿದ್ದೆ. ನನ್ನ ಪ್ರಕಾರ ಎಷ್ಟೇ ಬಿರುಗಾಳಿ ಬಂದರೂ ಬೀಳಲ್ಲ ಅಂದ್ಕೊಂಡಿದ್ದೆ, ಏನಕ್ಕಂದರೆ ಬೇರು ಹರಡ್ಕೊಂಡಿರುತ್ತೆ ಅಂತ. ಇಲ್ಲಿ ನೋಡ್ಬೋದು ನೀವು, ಬೇರು ಫುಲ್ಲು ಕಟ್ಟಾದಂಗಾಗಿ ಒಳ್ಳೆ ಇದಿತ್ತು, ಅದೇ ಬಿದ್ದೋಗಿದೆ. ಫಸ್ಟ್ ನಮ್ಮ ಜಮೀನು ನೋಡ್ಕೊಳ್ಳೋರು, ಸರ್ ಇದು ಗೊಣ್ಣೆ ಹುಳು ಇರ್ಬೋದು ಅಂತ ಹೇಳಿದರು. ನಾನು ಊರಲ್ಲಿ ಇರಲಿಲ್ಲ, ನಾನು ಆ್ಯಕ್ಚುಲಿ ಊರಲ್ಲಿರಲಿಲ್ಲ, ಅದರಿಂದ ನನಗೂ ಗೊತ್ತಿರಲಿಲ್ಲ. ಅವ್ರೇನು ಹೇಳಿದ್ರು, ಒಂದು ಕಡೆ ಬೇರು ತಿಂದುಬಿಟ್ಟಿದೆ ಸರ್, ಗೊಣ್ಣೆ ಹುಳು ಇರಬೇಕು ಅಂತ. ನಾನು ಹಿಂಗೆ ತರಿಸಿ, ಹಿಂಗನ್ನ ನೀರಲ್ಲಿ ಹಾಕಿಸಿ, ಜೀವಾಮೃತ ಜೊತೆಗೆ ಮಿಕ್ಸ್ ಮಾಡಿಸಿ ಇಲ್ಲಿ ಹಾಕ್ಸಿದೆ ಎಲ್ಲ ಗಿಡಕ್ಕೂ. ಬಟ್ ಇವತ್ತು ಬಂದೆ, ಇಲ್ಲಿ ಅಗಸ್ ನೋಡಿದೆ, ಏನು ಗೊಣ್ಣೆ ಹುಳು ಇಲ್ಲ, ಏನಿಲ್ಲ. ಮತ್ತು ನಾನು ಆ ಬಾಳೆ, ಇವಾಗ ಈ ಬಾಳೆ ಇದಾಗಿದೆಯಲ್ಲ, ಸ್ವಲ್ಪ ಬಾಗ್ದಂಗೆ ಇದೆಯಲ್ಲ, ಇದನ್ನ ಟ್ರೆಂಚ್ ಆ ಕಡೆ ಈ ಕಡೆ ನೋಡ್ತೀನಿ, ನೀಟಾಗಿ ಬೇರು ಬಂದಿದೆ ಆ ಕಡೆ ಈ ಕಡೆ. ಆದರೂ ಅದು ಹೇಗೆ ಬಾಗಿದೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ಇನ್ನು ಗೊನೆ ಬಂದಿಲ್ಲ, ಏನಿಲ್ಲ, ಈಗಲೇ ಇಷ್ಟು ಬಾಗ್ ಕುಡ್ದು, ಅಥವಾ ಅಷ್ಟು ಗಾಳಿ ಬಂದಿದ್ದರಿಂದ ಏನಾದರೂ ಲೂಸ್ ಆದಂಗೆ ಆಗಿದೆಯಾ ಏನೋ ಅರ್ಥ ಆಗ್ತಿಲ್ಲ ನನಗೆ. ಇಲ್ಲಿ ಇವ್ರು ಹೇಳಿದ ಪ್ರಕಾರ ಅಲ್ಲಿ ನೀವು ದೂರದಲ್ಲಿ ತೆಂಗಿನ ತೋಟ ನೋಡ್ಬೋದು, ಅಲ್ಲಿ ಒಂದು ಎರಡು ಮರನೇ ಬಿದ್ದೋಗಿದೆ ಅಂತ, ತೆಂಗಿನ ಮರನೇ ಬಿದ್ದೋಗಿದೆ ಅಂತ. ಇಲ್ಲೆಲ್ಲ ನೋಡ್ಬೋದು ನೀವು, ಫುಲ್ ಬೈಲು. ಸೊ ಆ ಗಾಳಿ ಬಂದು ಬಿದ್ದಿದೆಯಾ ಏನೋ ಗೊತ್ತಾಗ್ತಿಲ್ಲ. ಒಂದು 5ರಿಂದ 10, 10 ಇಲ್ಲ, ಒಂದು 5ರಿಂದ 10 ಬಾಳೆ ಒಂದೊಂದು ಸ್ವಲ್ಪ ಹೀಗೆ ಲೂಸಾಗಿ ಬಾಗ್ದಂಗಾಗಿದೆ. ಒಂದು 2 3 ಅಥವಾ 4ನೇ ಹೀಗೆ ಬಿದ್ದೇ ಹೋಗಿದೆ. ಈಗ ಇದಕ್ಕೇನಾದರೂ ನಾನು ಎಷ್ಟೋ ಜನ ಟೇಪ್ ಕಟ್ಟಿಸ್ಬೋದು ಅಂತ ಹೇಳಿದ್ರು. ಟೇಪ್ ಕಟ್ಸೋದ ಅಥವಾ ನ್ಯಾಚುರಲ್ ಫಾರ್ಮಿಂಗಲ್ಲಿ ನಮ್ಮದು ಬೇರು ಇದಾಗಿರುತ್ತಲ್ಲ ಅದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋದ ಏನೋ ನಂಗೆ ಅರ್ಥ ಆಗ್ತಿಲ್ಲ.
ಅಟ್ಲೀಸ್ಟ್ ಈಗ ಏನು ಮಾಡಿಸ್ತೀನಿ ಅಂದರೆ, ಹೀಗೆ ದೊಡ್ಡದಾಗಿರೋದು ಸ್ವಲ್ಪ ಬಾಗಿದೆಯಲ್ಲ, ಅದಕ್ಕೆ ಟೇಪ್ ಕಟ್ಟಿಸ್ಬಿಡ್ತೀನಿ. ಆ ಗಿಡದ ಬುಡಕ್ಕೆ ಹಾಕಿಸಿ ಇಲ್ಲಿ ಮೇಲೆ ಕಟ್ಟಿಸಿ ಕಾಲರ್ ಕಳಿಸಿ ಸ್ವಲ್ಪ ಈ ಕಡೆಗೆ ಎಳೆಸ್ಬಿಡ್ತೀನಿ. ಇಲ್ಲಂದರೆ ಅನ್ಯಾಯ, ಹೊಟ್ಟೆ ಉರಿಯುತ್ತೆ. ಇಷ್ಟು ಚೆನ್ನಾಗಿ ಬಂದು ಬಾಳೆ ಗಾಳಿಗೆ ಇದಾಗ್ತಿದೆ. ಬಟ್ ನಂದು ಅಟ್ಲೀಸ್ಟ್ ತುಂಬ ಏನು ಡ್ಯಾಮೇಜ್ ಆಗಿಲ್ಲ. ಪಾಪ ಎಷ್ಟೋ ನನಗೆ ಗೊತ್ತಿರೋರ್ದೇ ಎಕರೆಗಟ್ಟಲೆ ತೋಟ ಹೋಗ್ಬಿಟ್ಟಿದೆ. ಅವ್ರು ನೇಂದ್ರ ನೆಟ್ಟಿದ್ರು, ಎಕರೆಗಟ್ಟಲೆ ತೋಟ ಹಾಳಾಗೋಗಿದೆ. ನಂದು ಅಷ್ಟೇನು ಹಾಳಾಗಿಲ್ಲ, ಮತ್ತು ನಂದೆಲ್ಲ ಒತ್ತೊತ್ತಾಗಿರೋದ್ರಿಂದ ಅಷ್ಟೇನು ಹಾಳಾಗಿಲ್ಲ. ಬಟ್ ಆದ್ರೂ ರಿಸ್ಕು, ಏನಕ್ಕಂದರೆ ಇವನ್ ಅದಾದಮೇಲೆ ಆಷಾಢ ಗಾಳಿ ಬರುತ್ತೆ, ಇಲ್ಲಿಂದ ವಾಪಸ್ ಬಂದು ಇದಾದರೆ ಕಷ್ಟ. ಈ ಕಡೆಯಿಂದ ತಾನೇ ಗಾಳಿ ಬರೋದು, ವೆಸ್ಟಿಂದ ಆಷಾಢ ಗಾಳಿಗೆಲ್ಲ. ಸೊ ನಂದು ಇನ್ನೂ ವೆಸ್ಟಿಗೆ ಗಾಳಿ ತಡೆ ಆಗಿಲ್ಲ, ಸೌತಿಗೆ ಗಾಳಿ ತಡೆ ಇದೆ. ಏನಕ್ಕಂದರೆ ಅವ್ರದ್ದು ಪಕ್ಕದ ಜಮೀನವರು ಪಕ್ಷಿಗಳ ಬೀಜ ಹಾಕಿ ಇದಾಗಿದೆ. ಈ ಕಡೆ ಇನ್ನೂ ಗಾಳಿ ತಡೆ ಆಗಿಲ್ಲ. ಸೊ ಈಗ ನಾನೇನು ಮಾಡಿಸ್ತಿದ್ದೀನಿ ಅಂದರೆ, ಗಾಳಿ ತಡೆಗೆ 8 ಅಡಿಗೊಂದು ಇದು ತೋಡಿಸ್ತೀನಿ. ಸೊ ಮೋಸ್ಟ್ಲಿ ಏನು ಮಾಡ್ತೀನಿ, ಮಹಾಗನಿ, ಹೆಬ್ಬೇವು, ನಾರ್ಮಲ್ ಏನೋ ಏನಂತಾರೆ ಅದಕ್ಕೆ, ಕಹಿಬೇವು ಅಂತಾರಲ್ಲ, ನಾರ್ಮಲ್ ನಾವು ನೀಮ್ ಅಜರೆಕ್ಟಿನ್ ಅದು. ಸೊ 3 8-8 ಅಡಿಗೆ ಒಂದೊಂದು ಹೆಬ್ಬೇವು, ಮಹಾಗನಿ, ಮೇಲೆ ಸಿಲ್ವರ್ ನೆಡ್ಸೋಕೆ ಹೋಗಲ್ಲ ನಾನು, ಸಿಲ್ವರ್ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಅದಕ್ಕೇ ಹೆಬ್ಬೇವು, ಮಹಾಗನಿ ಮತ್ತು ಈ ಕಹಿಬೇವು ಆ ಕಾಂಬಿನೇಷನ್ ನೆಡ್ಸ್ಕೊಂಡು ಹೋಗ್ತೀನಿ. ಇಲ್ಲಿ ಗಾಳಿ ತಡೆ ಹೋಪ್ಫುಲಿ ಆಗಬೇಕು. ಮತ್ತು ಈಗ ಹೇಳಿದ್ನಲ್ಲ, 4 ಅಡಿಗೊಂದು ಇದಿದೆ ಅಂತ, ಯಾವುದೋ ಗ್ಲಿರಿಸಿಡಿಯಾ, ಅದರೆರಡರ ಮಧ್ಯೆ ಒಂದು ಅಗಸೆ ನೆಡೆಸ್ಬಿಡ್ತೀನಿ. ಸೊ ಅಟ್ಲೀಸ್ಟ್ ಗ್ಲಿರಿಸಿಡಿಯಾ ಅಗಸೆ ಈ ಆಷಾಢಕ್ಕೆ ಏನು ಮಾಡೋಕ್ಕಾಗಲ್ಲ ನಾನು. ಅಷ್ಟೊತ್ತಿಗೆ ಈ ಗ್ಲಿರಿಸಿಡಿಯಾ ಬೆಳೆಯುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಇಲ್ಲಿ ನಾನು ದನಗಳಿಗೆ ಮೇವು ಹುಲ್ಲು ಹಾಕಿದ್ದೀನಲ್ಲ, ಅದರಿಂದ ಆ ಶಾಖಕ್ಕೆ ಅಷ್ಟು ಬೇಗ ಬೆಳೀತಿಲ್ಲ. ಬಟ್ ನೋಡೋಣ, ಅಗಸೆ ಹಾಕಿಸ್ತೀನಿ. ಅದೇನು ತಡೆಯತ್ತಾ ಇಲ್ವಾ ಗೊತ್ತಿಲ್ಲ ನನಗೆ, ಇನ್ನು ಏನಕ್ಕಂದ್ರೆ ಇನ್ನೂ ಬೆಳೀತಿರೋದ್ರಿಂದ. ಬಟ್ ಇದು ಗಾಳಿ ತಡೆ ಇಂಪಾರ್ಟೆನ್ಸ್ ತೋರಿಸುತ್ತೆ. ಇಲ್ಲಿ ತೋಟ ನೋಡ್ಬೋದು, ಒಳ್ಳೊಳ್ಳೆ ಹೈಟ್ ಬಂದಿದೆ, ಎಲ್ಲ ಚೆನ್ನಾಗಿ ಬರ್ತಿದೆ, ಹಸ್ರಾಗಿ ಕಾಣುತ್ತೆ. ಬಟ್ ಅದೇ ಗಾಳಿ ಹುಷಾರಾಗಿ ನೋಡ್ಕೋಬೇಕು. ಮತ್ತು ನೀವು ಸ್ವಲ್ಪ ಕೆಳಗಡೆ ಎಲೆ ಹಳದಿ ಆಗಿರೋದು ಕಾಣುತ್ತಲ್ಲ, ಅದು ಸಿಗೋಟಕ್ಕಲ್ಲ, ನನ್ನ ಕೈಯಾರೆ ಮಾಡಿದ್ದು ನಾನು ಎಸೆನ್ಷಿಯಲಿ. ಇದು ಬಿಸಿಲಲ್ಲಿ ಅಂದರೆ ನಾನು 11 ಗಂಟೆಗೆ ನಿಲ್ಲಿಸಿದ್ದೆ, ಇದು ಏನೋ ಬೇವಿನ ಅಸ್ತ್ರ ಹೊಡೆಸಿದ್ದು. ಬಟ್ ಇದು ಬೆಸ್ಟ್ ಇದಲ್ವಾ, ಸಣ್ಣ ಹೊಡೆದು ಪಾಪ ಸುಟ್ಟಂಗೆ ಆಗಿರೋದು. ಅಲ್ಲೊಂದು ನೋಡ್ಬೋದು ನೀವು, ಬಾಳೆ ವಾಲ್ ಬಿಟ್ಟಿದೆ ಫುಲ್ಲು, ಬಿದ್ದಿಲ್ಲ ಫುಲ್ಲು, ಬಟ್ ವಾಲ್ ಬಿಟ್ಟಿದೆ. ಅದನ್ನು ಎಳಸಿ ಕಟ್ಟಿಸ್ತೀನಿ ಆ ಕಡೆಗೆ, ನೋಡೋಣ ಬರುತ್ತಾ ಏನು ಅಂತ. ಹೊಟ್ಟೆ ಹೊಟ್ಟೆ ಉರಿಯುತ್ತೆ. ಹೀಗೆ ಅಲ್ಲೊಂದು ಇಲ್ಲೊಂದು ಆಗಿದೆ, ಏನಕ್ಕಂದರೆ ಇದು ಡೈರೆಕ್ಟ್ ಗಾಳಿ ಹೊಡೆದಿದೆ. ಮಿಕ್ಕಿದೆಲ್ಲ ಏನಾಗಿಲ್ಲ, ನೋಡೋಣ, ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಮೋಸ್ಟ್ಲಿ ಏನು ಮಾಡ್ತೀನಿ, ಸ್ವಲ್ಪ ಟೇಪ್ ಕಟ್ಟಿಸ್ಬಿಡ್ತೀನಿ. ಈ ವರ್ಷ ಒಂದು ಟೇಪ್ ಕಟ್ಟಿಸ್ತೀನಿ, ಏನಕ್ಕಂದ್ರೆ ನಂದು ಇನ್ನೂ ಮಣ್ಣು ಆ್ಯಕ್ಚುಲಿ ನನ್ನ ಮಣ್ಣು ಚೆನ್ನಾಗೇ ಆಗಿದೆ. ಏನು ಚೆನ್ನಾಗಾಗಿದೆ ಅಂದರೆ ಫುಲ್ಲು ಒಂಥರ ಸಾಫ್ಟಾಗಿ ಆಗಿದೆ. ಕಾಲು ಸ್ವಲ್ಪ ಜೋರಾಗಿಟ್ಟರೆ ಒಳಗಡೆನೇ ಹೋಗುತ್ತೆ ಕಾಲು, ಅಷ್ಟು ಸಾಫ್ಟಾಗಿದೆ ಮಣ್ಣು ಒಳಗಡೆ ಎಲ್ಲ. ಸೊ ಬೇರು ಚೆನ್ನಾಗೇ ಕೊಡಬೇಕು. ನೋಡೋಣ, ಈ ಸತಿ ಮಳೆ ಇಲ್ಲದೆ ಇರೋದ್ರಿಂದ ಚೆನ್ನಾಗಿ ಹರಡ್ಕೊಂಡಿಲ್ವ, ನಂದು ಡ್ರಿಪ್ ಅಲ್ವಾ ಇರೋದು, ಒಂದು ಕಡೆ ಟ್ರೆಂಚಿಗೆ ಮಾತ್ರ ಕೊಟ್ಟಿರೋದು. ಸೊ ಮಳೆನೇ ಇಲ್ಲದೆ ಇರೋದ್ರಿಂದ ಏನಾದರೂ ಚೆನ್ನಾಗಿ ಹರಡ್ಕೊಂಡಿಲ್ವಾ ಬೇರು, ಅದರಿಂದ ಏನಾದರೂ ಹಿಂಗೆ ಆಗ್ತಿದೆಯಾ ಗೊತ್ತಿಲ್ಲ ನನಗೆ. ಇಲ್ಲಿ ಹೇಳೋದ್ ಪ್ರಕಾರ ಸರ್ ಈಗ ಮಳೆ ಬರುತ್ತೆ, ನಿಮ್ಮದು ಬೇರೆಲ್ಲ ಚೆನ್ನಾಗಿ ಹರಡ್ಕೊಳ್ಳುತ್ತೆ, ತಲೆ ಕೆಡಿಸ್ಕೊಬಿಡಿ ಅಂತಾರೆ. ಏನು ಮಾಡೋದು ಗೊತ್ತಾಗ್ತಿಲ್ಲ ನನಗೆ. ಟೇಪ್ ನೆಡ್ಸ್ಲಾ ಬೇಡವಾ ಗೊತ್ತಾಗ್ತಿಲ್ಲ, ಟೇಪ್ ಕಟ್ಟಿಸ್ಲಾ ಬೇಡವಾ ಅಂತ. ನನಗೆ ಗೊತ್ತಿರೋರು ಟೇಪ್ ಕಟ್ಟಿಸ್ಬಿಡಿ ಅಂತ ಹೇಳಿದರು. ಅವ್ರದ್ದು ಒಂದು ವೀಡಿಯೋ ಇದೆ, ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದ್ದಾರೆ ಅವ್ರದ್ದು. ಅವರ ತೋಟದಲ್ಲಿ ಟೇಪ್ ಕಟ್ಟಿಸಿದ್ದಾರೆ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಬಾಗ್ದಂಗೆ ಆಗಿದೆ ನೋಡಿ, ಗಾಳಿಗೆ ಇದಾಗಿರೋದು, ಮರನೇ ಬಿದ್ದೋಗಿದೆಯಂತೆ. ಸೊ ಬಾಳೆ ಏನು ಲೆಕ್ಕ. ಧನ್ಯವಾದಗಳು.